ಚಳಿಗಾಲದ ಕೊನೆಯ ದಿನಗಳಿವು. ಋತು ಬದಲಾಗುವ ಈ ಹೊತ್ತಲ್ಲಿ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಅದರಲ್ಲೂ ಅಸ್ತಮಾದಂಥ ಉಸಿರಾಟದ ಸಮಸ್ಯೆ ಎದುರಿಸೋರಿಗೆ ಈ ಅವಧಿಯಲ್ಲಿ ಸಮಸ್ಯೆ ಇನ್ನಷ್ಟು ಬಿಗಡಾಯಿಸಬಹುದು. ಹೀಗಾಗಿ ಅಸ್ತಮಾ ಸಮಸ್ಯೆಯಿಂದ ದೂರವಿರಲು ಇಲ್ಲಿವೆ ಕೆಲವು ಅಗತ್ಯ ಸಲಹೆಗಳು.
ನಿಮ್ಮ ಮಕ್ಕಳು ಅಸ್ತಮಾದಿಂದ ಬಳಲ್ತಿದ್ದಾರಾ? ಅಸ್ತಮಾ ತೊಂದರೆಯೇ? ಈ ವಿಷಯ ಮರಿಬೇಡಿ. ಚಳಿಗಾಲ ಅಂದ್ರೆ ಸಾಕು, ಅದು ಹವಾಮಾನದ ಹೊಸ ಅದ್ಭುತಗಳಿಗೆ ಕಾರಣವಾಗ್ತಲೇ ಇರುತ್ತೆ. ಚಳಿಗಾಲದ ಕೊನೆಯ ದಿನಗಳಲ್ಲಿ ಸ್ರವಿಸುವ ಮೂಗು, ಕೆಮ್ಮಿನ ಕಾಟ, ಅಲರ್ಜಿ, ಉಸಿರಾಟದ ತೊಂದರೆಗಳಿಂದಾಗಿ ಮಕ್ಕಳು ಸಂಕಟ ಅನುಭವಿಸ್ತಾರೆ. ಪದೇ ಪದೇ ಶಾಲೆಗೆ ರಜೆ ಹಾಕಬೇಕಾಗತ್ತೆ. ಚಳಿಗಾಲದ ಗಾಳಿಯು ಶೀತ ಮತ್ತು ಶುಷ್ಕವಾಗಿರುತ್ತೆ. ಅಸ್ತಮಾ ಹೊಂದಿರುವ ಮಕ್ಕಳ ಉಸಿರಾಟದ ದಾರಿಯು ಕಿರಿದಾಗಿದ್ದು, ಇದು ಕೆಮ್ಮು ಮತ್ತು ಉಸಿರಾಟದ ತೊಂದರೆಗೂ ಕೂಡ ಕಾರಣವಾಗುತ್ತೆ. ಸದ್ಯ ಹವಾಮಾನ ಬದಲಾದಂತೆಲ್ಲ ಆರೋಗ್ಯ ಸಮಸ್ಯೆಗಳು ನಮ್ಮನ್ನ ಬೆಂಬಿಡದೆ ಕಾಡ್ತವೆ. ಸದ್ಯ ಚಳಿಗಾಲವು ಕೊನೆಗೊಳ್ತಾ ಇದ್ದು, ಅಸ್ತಮದಿಂದ ಮಕ್ಕಳನ್ನ ದೂರ ಇರಿಸಲು ಇಲ್ಲಿವೆ ಅಗತ್ಯ ಸಲಹೆಗಳು. ಚಳಿಗಾಲದ ಕೊನೆಯ ಅವಧಿಯನ್ನ ಸುಸೂತ್ರವಾಗಿಸಲು ಕೆಲವು ಮುನ್ನೆಚ್ಚರಿಕಾ ಕ್ರಮಗಳನ್ನ ಪಾಲಿಸುವುದು ಅಗತ್ಯವಾಗಿದೆ. ಚಳಿಗಾಲದಲ್ಲಿ ಬೆಚ್ಚಗಿರಲು ಪೋಷಕರು ಮಕ್ಕಳನ್ನ ಮನೆಯೊಳಗೆ ಇರಿಸಿಕೊಂಡು ಹೀಟರ್ನಂತಹ ವಸ್ತುಗಳ ಮೊರೆ ಹೋಗ್ತಾರೆ. ಇದು ಉಸಿರಾಟಕ್ಕೆ ತೊಂದರೆಯುಂಟು ಮಾಡುತ್ತೆ. ಅದಕ್ಕೆ ಬದಲಾಗಿ ಬೆಚ್ಚನೆಯ ಬಟ್ಟೆಗಳನ್ನು ತೊಡಿಸುವ ಮೂಲಕ ಮಕ್ಕಳನ್ನ ಮನೆಯ ಹೊರಗೆ ಕರೆತಂದು ಬಿಸಿಲಿಗೆ ಮೈಯೊಡ್ಡುವಂತೆ ಮಾಡೋದು ಉತ್ತಮ. ಅಲ್ಲದೆ ಹೀಟರ್ನಂತಹ ವಸ್ತುಗಳನ್ನು ಬಳಸಿ ಬೆಚ್ಚಗೆ ಇರಲು ಬಯಸುವ ಮುನ್ನ ಅವುಗಳನ್ನ ಸಂಪೂರ್ಣ ಸ್ವಚ್ಛಗೊಳಿಸೋದು, ಹಾಗೆಯೇ ಫಿಲ್ಟರ್ ಬದಲಾವಣೆ ಮಾಡೋದು ಅತ್ಯಗತ್ಯ. ಇನ್ನು ಧೂಳು ನಿಯಂತ್ರಣಕ್ಕೆ ತರಲು ಆರ್ದ್ರಕಗಳನ್ನು ಬಳಸಬಹುದು. ಉಸಿರಾಟದ ಮಾರ್ಗಗಳು ಸಹ ಸೋಂಕಿಗೆ ಗುರಿಯಾಗ್ತವೆ. ಆದ್ದರಿಂದ ವಯಸ್ಸಿಗೆ ಸೂಕ್ತವಾದ ಲಸಿಕೆಗಳನ್ನ ತೆಗೆದುಕೊಳ್ಳಲೇಬೇಕು. ಕೈಗಳ ನೈರ್ಮಲ್ಯ ಮತ್ತು ಮಾಸ್ಕ್ಗಳ ಬಳಕೆಯು ಅತ್ಯಂತ ಮಹತ್ವದ್ದಾಗಿದೆ. ಸೋಂಕು ಇರೋರೊಂದಿಗೆ ಸಂಪರ್ಕವನ್ನು ತಪ್ಪಿಸೋದು ಕೂಡ ಅವಶ್ಯಕ. ಅಸ್ತಮಾ ರೋಗ ಲಕ್ಷಣಗಳನ್ನು ತಡೆಗಟ್ಟಲು ಆರೋಗ್ಯಕರ ಆಹಾರಗಳ ಸೇವನೆ ಮತ್ತು ಸಾಕಷ್ಟು ನೀರಿನ ಅಂಶವು ದೇಹಕ್ಕೆ ಅತ್ಯಗತ್ಯ. ಅಲ್ಲದೆ ಮಕ್ಕಳ ವೈದ್ಯರೊಂದಿಗೆ ನಿಯಮಿತ ಸಂಪರ್ಕದಲ್ಲಿದ್ದು ಆರೋಗ್ಯದ ಏರುಪೇರುಗಳ ಮಾಹಿತಿಯನ್ನ ಹಂಚಿಕೊಳ್ಳಿ. ಚಳಿಗಾಲ ಅಂತ್ಯದಲ್ಲೂ ಶೀತ, ಕೆಟ್ಟ ಕೆಮ್ಮು ಹಾಗೇನೆ ಹವಾಮಾನ ಬದಲಾವಣೆಯ ನಡುವೆ ಉಸಿರಾಟದ ತೊಂದರೆಗಳು ಕೂಡ ಉಂಟಾಗ್ತವೆ. ಈ ಅವಧಿಯಲ್ಲಿ ಅಲರ್ಜಿಯ ಲಕ್ಷಣಗಳು ಹದಗೆಡ್ತವೆ. ಆದ್ದರಿಂದ ಈ ಸಂದರ್ಭದಲ್ಲಿ ಉಸಿರಾಟದ ತೊಂದರೆಗಳು ಉಂಟಾಗೋದು ಕೂಡ ಸಹಜವೇ. ಅಸ್ತಮಾ ಹೊಂದಿರೋ ಮಕ್ಕಳಿಗೆ ಇದು ಆತಂಕಕಾರಿ ಸಮಯವಾಗಿದೆ. ಇನ್ನು ಗಾಳಿಯು ಶೀತ ಮತ್ತು ಶುಷ್ಕವಾಗಿದ್ರೆ ಅಸ್ತಮಾ ಹೊಂದಿರುವ ಮಕ್ಕಳ ಶ್ವಾಸಕೋಶವನ್ನ ಇದು ಕಿರಿಕಿರಿಗೊಳಿಸುತ್ತೆ. ಇದು ಕೆಮ್ಮುವಿಕೆ ಮತ್ತು ಉಸಿರಾಟದ ತೊಂದರೆಗೂ ಕಾರಣವಾಗುತ್ತೆ. ಹೀಗಾಗಿ ಆದಷ್ಟು ಬೆಚ್ಚಗಿನ ಉಡುಪು ಧರಿಸಿ. ಈ ಸಮಯದಲ್ಲಿ ಹೆಚ್ಚು ಧೂಳಿರುವ ಜಾಗಕ್ಕೆ ಹೋಗಬೇಡಿ. ಹೊರಗೆ ಹೋಗುವಾಗ ಕಿವಿ, ಕೈ, ಕಾಲುಗಳನ್ನ ಬೆಚ್ಚಗಿರಿಸಿಕೊಳ್ಳಿ. ಅಸ್ತಮಾ ಇದ್ದಾಗ ಹೊಗೆಯನ್ನು ತಪ್ಪಿಸೋದು, ನಿಯಮಿತ ನಿರ್ವಾತ ಶುಚಿಗೊಳಿಸುವಿಕೆ, ಹಾಸಿಗೆ ಮತ್ತು ಪರದೆಗಳನ್ನ ಬಿಸಿ ನೀರಿನಲ್ಲಿ ತೊಳೆಯೋದು ಅಗತ್ಯವಾಗಿದೆ. ನಿಮ್ಮ ವಯಸ್ಸಿಗೆ ಸೂಕ್ತವಾದ ಫ್ಲೂ ಮತ್ತು ಕೋವಿಡ್ ಲಸಿಕೆಗಳನ್ನು ಒಳಗೊಂಡಂತೆ ವ್ಯಾಕ್ಸಿನೇಷನ್ ಅನ್ನು ಹಾಕಿಸಿಕೊಳ್ಳೋದು ಕೂಡ ಬಹಳ ಮುಖ್ಯ. ಉಸಿರಾಟದ ಸೋಂಕುಗಳನ್ನು ತಡೆಗಟ್ಟುವಲ್ಲಿ ಕೈಗಳ ನೈರ್ಮಲ್ಯ ಹಾಗೆ ಮಾಸ್ಕ್ಗಳ ಬಳಕೆಯೂ ಕೂಡ ಅತ್ಯಂತ ಮಹತ್ವದ್ದು. ಅಸ್ತಮಾ ಸಮಸ್ಯೆ ಇದ್ರೆ ದೇಹವನ್ನ ಸಾಕಷ್ಟು ಹೈಡ್ರೇಟ್ ಮಾಡೋದು ಕೂಡ ಅಗತ್ಯ.
ಇನ್ನು ಚಳಿಗಾಲದ ಕೊನೆಯ ದಿನಗಳಲ್ಲಿ ಮಕ್ಕಳಿಗೆ ಈ ಶೀತ, ಕೆಮ್ಮು, ಉಸಿರಾಟದ ತೊಂದರೆ ಹೆಚ್ಚಾಗಬಹುದು. ಅದರಲ್ಲೂ ಅಸ್ತಮಾದಂತಹ ಆರೋಗ್ಯ ಸಮಸ್ಯೆ ಇದ್ರೆ ಅದು ಉಲ್ಬಣಗೊಳ್ಳುವುದು ಸಾಮಾನ್ಯ. ಮಕ್ಕಳಿಗೆ ಮಾತ್ರವಲ್ಲ, ದೊಡ್ಡವರು ಕೂಡ ಅಸ್ತಮಾದಿಂದ ತೀವ್ರ ತೊಂದರೆಗಳನ್ನ ಅನುಭವಿಸ್ತಾರೆ. ನಿಮಗೂ ಕೂಡ ಅಸ್ತಮಾದ ಸಮಸ್ಯೆ ಇದ್ರೆ ಇಂತಹ ವಿಷಯಗಳನ್ನ ನಿರ್ಲಕ್ಷ್ಯ ಮಾಡಬೇಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.